SannuMunnu ನಿಜವಾಗ್ಲೂ ಜಗಳ ಆಡ್ತಾರ?
ಅವಾಗ ನೀವು ಅಳ್ತಿರ್ತೀರಾ ಅವ್ರು ಜಗಳ ಆಡ್ಬೇಕಾದ್ರೆ?
ಕೇಳದಿದ್ರೆ ಹಾ, ಅಳ್ತಿರ್ತೀನಿ.
ಯಾಕೆ ಅಳ್ತೀರಾ?
ಅವರು ಜಗಳ ಮಾಡೋದು ಅಳೋದು ನಾನು.
ಯಾಕೆ? ಅಲ್ಲ, ನಾವಿಬ್ರು ಜಗಳ ಮಾಡ್ತಿದ್ರು, ಇವ್ರೇನಕ್ಕೆ ಅಳ್ತೀರಾ?
ಅಂದ್ರೆ ನಂಗೆ ಬೇಜಾರು, ಇವ್ರು ಒಟ್ಟಿಗಿದ್ರೇನೆ ನಂಗೆ ಇಷ್ಟ.
ಇವ್ರು ಜಗಳ ಆಡ್ದಾಗ ನಾನು ಮಾಡೋದು ಮೂರು ಸ್ಟೆಪ್ಪು. ಫಸ್ಟ್ ಸ್ಟೆಪ್ಪು ಮಂಜಣ್ಣನ ಹತ್ರ ಹೋಯ್ತೀನಿ, ಸಮಾಧಾನ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಇವ್ರು ಮಾತಾಡಕ್ಕೆ ಬಿಡಲ್ಲ, ಬಾಗ್ಲಾಕ್ಬಿಡ್ತೀನಿ ಮಂಜಣ್ಣನ ರೂಮಲ್ಲಿ.
ಮನೆಗೆ ಹೋಗ್ಬಿಟ್ಟು.
SannuMunnu ಅಲ್ಲಿ ಯಾರು ಜಾಸ್ತಿ ತಪ್ಪುಗಳನ್ನ ಮಾಡ್ತಾರೆ?
ಸಣ್ಣು ಅಕ್ಕನೇ ತಪ್ಪು ಮಾಡೋದು, ಬಟ್ ಅವ್ರು ತಪ್ಪು ಮಾಡಿದೀನಿ ಅಂತಾನೆ ಅವ್ರಿಗೆ ಗೊತ್ತಿರಲ್ಲ. ತಪ್ಪಿಲ್ಲ ತಪ್ಪಿಲ್ಲ ಅಂತಾನೆ ವಾದಿಸ್ತಾ ಇರ್ತಾರೆ. ಬಟ್ ನಮ್ ಯಾರ ಮಾತು ಕೇಳ, ಮಂಜಣ್ಣನ ಮಾತಂತೂ ಕೇಳ.
Welcome back to SannuMunnu YouTube channel.
Welcome back to SannuMunnu YouTube channel.
ಇವನು ಸನ್ನು, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
Guys, ಇವತ್ತಿನ ಈ ವ್ಲಾಗಲ್ಲಿ ಸನ್ನು ಮತ್ತೆ ಮುನ್ನುನ ಬಾಂಡಿಂಗ್ ಹೆಂಗಿದೆ ಅಂತ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋರ ಹತ್ರ ಇಂದ ತಿಳ್ಕೋಬೇಕು ಅಂತ ಒಂದಷ್ಟು ಕ್ವಶನ್ನ ಮಾಡಿಟ್ಟಿದ್ದೀವಿ. ಸೊ ಅವರಿಬ್ಬರಿಗೆ ನಿಮ್ಮ ಮುಂದೆನೇ ಲೈವ್ ಆಗಿ ಕೇಳೋಣ ಅಂತ ಬಂದು ಕೂರಿಸಿದೀವಿ ಅವರಿಬ್ಬರನ್ನ.
ಅವ್ರಿಗಿನ್ನೂ ಗೊತ್ತಿಲ್ಲ.
ಅವರಿಬ್ಬರಿಗೆ ಹಾಂ ಯಾವ ಕ್ವಶನ್ ಕೇಳ್ತೀವಿ ಅನ್ನೋ ಐಡಿಯಾ ಸಹ ಅವ್ರಿಗಿಲ್ಲ.
ಹಾ,
ಸೊ ಬನ್ನಿ, ನೋಟ್ ಮಾಡಿ ಇಟ್ಕೊಂಡಿದ್ದೀವಿ, ಕೇಳೋಣ ಅವರು ಏನು ಆನ್ಸರ್ ಮಾಡ್ತಾರೆ ಅಂತ. ರೆಡಿ ಇದೆಯಾ ಚೂರಿ?
ಹ್ಮ್
ಹಾಂ, ರೆಡಿನಾ ಆನ್ಸರ್ ಮಾಡೋಕ್ಕೆ? ಹಾಂ, ಯಾವ ಕ್ವಶನ್ ಕೇಳ್ತೀವಿ ಅಂತ ಪಾಪ ಅವನಿಗೂ ಗೊತ್ತಿಲ್ಲ ಗೈಸ್. ಧನ್ಯ, ರೆಡಿನಾ?
ರೆಡಿ.
ಹಾಯ್ ಮಾಡಿ ಎಲ್ಲರೂ.
ಹಾಯ್.
ಹಾಯ್.
ನಂಗೆ ಒಂಥರ ಕ್ಯೂರಿಯಾಸಿಟಿ ಇದೆ, ನೋಡೋಣ ಯಾವ ಥರ ಆನ್ಸರ್ ಮಾಡ್ತಾರೆ ಅಂತ. ಲೈಕ್ ನಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ಚೂರಿ ಮತ್ತು ಅಕ್ಕನೇ. ಸೊ ಅವರಿಗೇನೆ ನಮ್ಮ ಬಗ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಅವ್ರ ಜೊತೆ ಕ್ವೆಶನ್ ಕೇಳೋಣ ಅಂತ, ನೋಡೋಣ ಅವರಿಂದ ಯಾವ ಆನ್ಸರ್ ಬರುತ್ತೆ. ಇವಾಗಲೇ ಕೇಳೋಣ ಲೈವ್ ಆಗಿ.
ಬನ್ನಿ ಗೈಸ್, ಜಾಸ್ತಿ ಮಾತಾಡೋದು ಬೇಡ, ಟೈಮ್ ವೇಸ್ಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಯಾರಿಂದ ಸ್ಟಾರ್ಟ್ ಮಾಡೋಣ ಸನ್ನು?
ಫಸ್ಟ್ ಚೂರಿಗೆ ಕೇಳೋಣ.
ಹಾಂ, ಓಕೆ.
ಹಂಗಲ್ಲ, ಒಟ್ಟಿಗೆ ಆನ್ಸರ್ ಮಾಡು.
ಅಲ್ಲ ಅಲ್ಲ, ಒಟ್ಟಿಗೆ ಅಲ್ಲ, ನಿನಗೆ ಕ್ವಶನ್ ಕೇಳಿದ್ರಿ ಸರಿ, ನೀನು ಆನ್ಸರ್ ಮಾಡ್ತೀಯ ಫಸ್ಟು, ನೆಕ್ಸ್ಟ್
ಒಟ್ಟಿಗೆನೆ
ಫಸ್ಟ್ ಸೆಕೆಂಡ್
ಅವ್ರು ಆನ್ಸರ್ ಮಾಡ್ತಾರೆ, ಅದ್ರ next ಅವ್ರು First,
same question.
same
ಗೊತ್ತಾಯ್ತಾ?
ಗೊತ್ತಾಯ್ತು.
ಕ್ವೆಶನಾ?
ಹಾಂ, ಸೇಮ್.
ಸರಿ.
ಓಕೆ, ಫಸ್ಟ್ ಕ್ವೆಶನ್ ಏನಂದ್ರೆ ಚೂರಿ, SannuMunnu ಅಲ್ಲಿ ಯಾರಿಗೆ ಜಾಸ್ತಿ ಕೋಪ ಬರುತ್ತೆ ಮತ್ತೆ ಯಾರು ಬೇಗ ಕಾಂಪ್ರೋ ಆಗ್ತಾರೆ?
ಹ್ಮ್ ಹ್ಮ್ ಹ್ಮ್
ಸೇಮ್ ಕ್ವೆಶನ್, ಅದು ಒಂದೇ ಕ್ವೆಶನ್.
ಯಾರಿಗೆ ಬೇಗ ಕೋಪ, ಜಾಸ್ತಿ ಕೋಪ ಬರುತ್ತೆ ಅಂತನಾ?
ಹಾಂ,
ಹ್ಮ್
ಇಬ್ರಿಗೂ ಜಾಸ್ತಿ ಕೋಪ ಬರುತ್ತೆ ಕಂಪೇರ್ ಮಾಡಿ.
ಒಬ್ರಿಗೆ.
ಅದೇ ಹೇಳ್ತೀನಿ, ಫುಲ್ ಹೇಳ್ಬಿಡ್ತೀನಿ ರೀ.
ಹಾಂ, ಹೇಳಿ.
ಅಯ್ಯೋ.
ಇಬ್ರಿಗೂ ಜಾಸ್ತಿ ಕೋಪನೇ, ಆದ್ರೆ ಕೋಪ ಬಿಟ್ಕೊಡಲ್ಲ ಯಾರಂದ್ರೆ ಮಂಜಣ್ಣ, ಅವ್ರಿಗೆ ಕೋಪ ಜಾಸ್ತಿ.
ಹಾಂ, ಆಮೇಲೆ
ಆಮೇಲೆ ಇನ್ನೊಂದೇನು ಕೇಳಿದ್ರಿ?
ಕಾಂಪ್ರೋ ಆಗೋದು ಯಾರು?
ಕಾಂಪ್ರು, ಲಾಸ್ಟಿಗೆ ಕಾಂಪ್ರು
ಕಾ
ಕಾಂಪ್ರಮೈಸ್ ಆಗೋದು?
ಕಾಂಪ್ರಮೈಸ್ ಯಾರಾಗ್ತಾರೆ?
ಕಾಂಪ್ರಮೈಸು ಸಣ್ಣ ಅಕ್ಕನೇ ಬರ್ತಾರೆ, ಆದ್ರೂ ಮಂಜಣ್ಣ ಅವ್ರಿಗೆ ಅರ್ಥ ಆಗ್ಲಿ, ಕೋ ಅವ್ರ ಅರ್ಥ ಆಗ್ಲಿ ಏನು ತಪ್ಪು ಮಾಡೋರೆ ಅಂತ ಆಗಲ್ಲ ಮಂಜಣ್ಣ.
ಕಾಂಪ್ರು ಆಗಲ್ಲ ಅಂತನಾ?
ಹ್ಮ್ ಕಾಂಪ್ರೋ ಆಗಲ್ಲ, ಲೇಟಾಗಿ ಆಯ್ತಾರೆ ಮಂಜಣ್ಣ.
ಹಾಂ ಗಾಯ್ಸ್, ಇವಾಗ ನಿಮ್ಗೆ ಅರ್ಥ ಆಯ್ತಾ?
ಬಟ್ ಬಟ್ ಲೇಟಾಗಿ ಬರ್ತಾರೆ ಸಣ್ಣ ಅಕ್ಕ.
ಹಾಂ, ಹೇಳಿ. ಹಾಂ,
ಅರ್ಥ ಮಾಡ್ಕೊಳ್ಳೋದು ಲೇಟಾಗಿ ಮಾಡ್ಕೋತಾರೆ, ಬೇಗ ಅರ್ಥ ಮಾಡ್ಕೊಳ್ಳಲ್ಲ. ಒನ್ ಅವರ್ ಆದ್ಮೇಲೆ ಅರ್ಥ ಮಾಡ್ಕೊಂಡ್ಮೇಲೆ ನಾನು ಮಾಡ್ಬಾರ್ದಾಯ್ತು ಅಂತ ಅಂತಾರೆ.
ಅರ್ಥ ಮಾಡ್ಕೊಂಡ್ಮೇಲೆ ಏನು ಹೇಳ್ತಾರೆ ಗಾಯ್ಸ್? ನೋಡಿ ಗಾಯ್ಸ್. ಹಾಂ, ನೆಕ್ಸ್ಟ್ ಧನ್ಯ, ಹಾಂ, ನೀವ್ ಹೇಳಿ.
ಇದೇ ಕ್ವಶನ್ ಅಕ್ಕ ನಿಂಗೆ.
ಹ್ಮ್, ಸೇಮ್ ಆನ್ಸರ್. ಹೌದು, ಅವನು ಹೇಳಿ.
ಸೇಮ್ ಕ್ವಶನ್.
ಆ
ಇಲ್ಲ
ಸೇಮ್ ಇಲ್ಲ.
ಸೇಮ್.
ಇಲ್ಲ, ನೀ ಆ ಥರ ಹೇಳ್ಬಾರ್ದು, ಕರೆಕ್ಟಾಗಿ ಹೇಳಿ.
ಅಂದ್ರೆ ಸರಿ, ಏನ್ ಗೊತ್ತಾ, ಚೂರಿ ಹೇಳಿದಂಗೆ ಹೌದು, ಕೋಪ ಇಬ್ಬರಲ್ಲೂ ಜಾಸ್ತಿ ಇದೆ. ಅಂದ್ರೆ ಜಾಸ್ತಿ ಕೋಪ ನೋಡ್ಬೇಕಾದ್ರೆ ನನಗೆ ಚಿನ್ನು ಅಲ್ಲಿ ಅಂತ ಅನ್ಸುತ್ತೆ, ಮುನ್ನು ಅವರಲ್ಲಿ. ಯಾಕಂದ್ರೆ ಅವ್ರಿಗೆ ಚ- ಇಷ್ಟು ಚಿಕ್ಕ ವಿಷಯನೂ ಸಡನ್ನಾಗಿ ತಲೆಗೆ ತಗೊಳ್ತಾರೆ, ಯಾಕಂತ ಗೊತ್ತಿಲ್ಲ. ಅದು ಅವತ್ತಿನಿಂದಲೂ ಹಂಗೇನೆ. ಆದ್ರೆ ಇದು ಓ ಜಾಸ್ತಿ ಅವರಿಗೆ ಕೋಪ ಅಂತ ನಾನು ಹೇಳ್ತೀನಿ. ಲಾಸ್ಟಿಗೆ ಅವರು ಬ ಯಾರು ಕಾಂಪ್ರಮೈಸ್ ಆಗ್ತಾರೆ ಅಂದರೆ ಸಣ್ಣನೇ ಅಂತ ಹೇಳ್ಬೋದು. ಯಾಕಂದರೆ ಅವರು ಅದನ್ನು ಒಂದಿನ ಅಲ್ಲ, ಎರಡು ದಿನ ಬೇಕಾದರೂ ಆ ಕೋಪನ ಇಟ್ಕೊಳ್ತಾರೆ. ಆದರೆ ಇವಳಿಗೆ ಅದು ಹಂಗೆ ಆಗಲ್ಲ. ಇವಳು ಒಂದೇ ದಿನ, ಒಂದು ಒಂದು ದಿನ ಇಲ್ಲದಿದ್ದರೂ ಒಂದು ಕ್ಷಣಕ್ಕೆ ಸರಿ ಹೋಗ್ಬಿಡ್ತಾಳೆ ಅಷ್ಟೇ.
ಆ ಖುಷಿ ಆಯ್ತು ಸಣ್ಣಗೆ. ಆಹಾ, ನಿಜ ಹೇಳ್ಬಿಟ್ಲು ನಮ್ಮ ಅಕ್ಕ.
ನಿಜಾನೇ, ಇಬ್ರು ಹೇಳಿದ್ ನಿಜಾನೇ. ಸೂಪರ್ ಅದು.
ಸೂಪರ್ ಗಾಯ್ಸ್, ಫಸ್ಟ್ನೇ ಕ್ವಶನ್ಗೆ ಆನ್ಸರ್ ಸಿಕ್ತು ಗಾಯ್ಸ್. ನೀವು ತಿಳ್ಕೊಳ್ಳಿ ಅಂತ ಕೇಳಿದ್ದು, ನೋಡಿದ್ರ ತಿಳ್ಕೊಂಡ್ರ ಯಾರಿಗೆ ಜಾಸ್ತಿ ಕೋಪ ಬರುತ್ತೆ, ಯಾರು ಬೇಗ ಕಾಂಪ್ರೋ ಆಯ್ತಾರೆ ಅಂತ. ಓಕೆ, ನೆಕ್ಸ್ಟು
SannuMunnu ಅಲ್ಲಿ ಯಾರು ಜಾಸ್ತಿ ತಪ್ಪುಗಳನ್ನ ಮಾಡ್ತಾರೆ?
ಹ್ಮ್ ಗೈಸ್ ತಿಳ್ಕೊಳ್ಳಿ ಗೈಸ್, ಯಾರು ಜಾಸ್ತಿ ತಪ್ಪುಗಳನ್ನ ಮಾಡ್ತಾರೆ. ಧನ್ಯ ಅವರೇ ಹೇಳಮ್ಮ,
ನಿಜ ಸತ್ ನಿಜ ಹೇಳ್ತೀನಿ, ತಪ್ಪು ಅಂತ ಸಣ್ಣವೇ ಮಾಡೋದು ಜಾಸ್ತಿ ಹೇಳಬೇಕಂದ್ರೆ.
ಕರೆಕ್ಟಾಗಿ ಹೇಳ್ಬೇಕು.
ಅಂದರೆ ಇಷ್ಟು ಚಿಕ್ಕ ವಿಷಯ ಆಗಿರುತ್ತೆ, ತಪ್ಪು ಇವಳೇ ಮಾಡಿರ್ತಾಳೆ ಸರಿನಾ, ಆದರೂ ಅದನ್ನು ವಾದ ಮಾಡ್ತಾಳೆ, ನಾನು ತಪ್ಪು ಮಾಡಿಲ್ಲ ಮುನ್ನು, ನೀವೇ ಮಾಡಿರೋದು ಇದು, ನೀವೇ ಮಾಡಿರೋದು ಅಂತ ವಾದ ಮಾಡ್ತಾಳೆ. ನಮ್ಗೆ ಏನು ಮಾಡಲಿಕ್ಕೆ ಆಗುತ್ತೆ? ಆದರೂ ಅವರು ಓಕೆ ಅಂತ ಸರಿ ಬಿಡಮ್ಮ ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ತಪ್ಪು ಇವಳೇ ಜಾಸ್ತಿ ಮಾಡ್ತಾಳೆ.
ಹಾಂ ಓಕೆ, ನೆಕ್ಸ್ಟ್ ಚೂರಿ.
ಸಣ್ಣ ಅಕ್ಕನೇ ತಪ್ಪು ಮಾಡೋದು, ಬಟ್ ಅವ್ರು ತಪ್ಪು ಮಾಡಿದೀನಿ ಅಂತಾನೆ ಅವ್ರಿಗೆ ಗೊತ್ತಿರಲ್ಲ. ತಪ್ಪಿಲ್ಲ ತಪ್ಪಿಲ್ಲ ಅಂತಾನೆ ವಾದಿಸ್ತಾ ಇರ್ತಾರೆ. ಬಟ್ ನಮ್ ಯಾರ ಮಾತು ಕೇಳ, ಮಂಜಣ್ಣನ ಮಾತಂತೂ ಕೇಳೋದೇ ಇಲ್ಲ. ಒಂದ್ ನಾನು ಹೇಳಿದ್ರೆ ಕೇಳ್ಬಿಡ್ತಾರೆ, ಆದ್ರೆ ಮಂಜಣ್ಣನ ಮಾತ್ರ ಮಾತು ಕೇಳಲ್ಲ. ಅವ್ನು ನೀನ್ ಹೇಳಿ ಸರಿ ಅಂದ್ಬಿಡ್ತಾರೆ, ಮಂಜಣ್ಣನ ಮಾತ್ರ ಸರಿ ಅಂತ.
ಗೈಸ್ ಹೆಂಗೆ ಅಂದರೆ ಅವ್ನು ಹೇಳ್ತಾ ಇರೋದು ಕೋಪದಲ್ಲಿ ಇರ್ತಾರಲ್ವಾ, ಇವಾಗ ನನ್ನ ಜೊತೆ ಕೋಪದಲ್ಲಿ ಇರ್ತಾರೆ, ತಪ್ಪು ಅಂತ ನಾನು ಹೇಳಿರ್ತೀನಿ, ಬಟ್ ಅದು ತಪ್ಪಲ್ಲ ಅಂತ ವಾದ ಮಾಡ್ತಿರ್ತಾರೆ. ಆವಾಗ ಚೂರಿ ಬಂದು ಹೇಳ್ತಾನೆ, ಅಕ್ಕ ನೀವು ಮಾಡಿದ ತಪ್ಪು ಅಕ್ಕ ಅಂತ.
ಅವಾಗ
ಅವಾಗ ಓ ಹೌದಾ, ತಪ್ಪು ಮಾಡ್ದೆ ನಾನು.
ಮಂಜಣ್ಣ ಹೇಳಿದ್ರೆ ಒಪ್ಕೊಳ್ಳಲ್ಲ, ನಾನೇ
ನಾನು ಹೇಳಿದ್ರೆ ಒಪ್ಕೊಳ್ಳಲ್ಲ ಗೈಸ್. ನೋಡಿ, ಜೊತೆಗಿದ್ದವರು ಹೇಳಿದ್ರೆ ಒಪ್ಕೊಳ್ಳಲ್ಲ.
ಅದು ಆ ಟೈಮ್ ಹಂಗಿರುತ್ತೆ.
ಆ ಟೈಮ್ ಸಿಚುವೇಶನ್ ಹಂಗೆ ಮಾಡುತ್ತೆ. ನಾನು ಅದನ್ನು ಕೂಡ ಆಮೇಲೆ ಅವ್ರ ಸಮಾಧಾನ ಆದ್ಮೇಲೆ
ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಸಣ್ಣ ಅಕ್ಕನೇ ತಪ್ಪು ಮಾಡೋದು, ಮಂಜಣ್ಣ ಟ್ವೆಂಟಿ ಪರ್ಸೆಂಟ್.
ಓ
ಗೈಸ್ ಅದೇ ಎಲ್ಲ ಇವಾಗ ನಾನು ಪರ್ಫೆಕ್ಟ್ ಆಗಿದ್ದೀನಿ ಅಂತ ಹೇಳಕ್ಕಾಗಲ್ಲ ಗೈಸ್, ನಮ್ಮಲ್ಲೂ ಒಂದೊಂದು ತಪ್ಪುಗಳಾಗುತ್ತೆ. ಅಂದರೆ ಅದರಲ್ಲಿ ಇಬ್ಬರಲ್ಲಿ ಅವ್ರು ಕೇಳಿದ್ದಾಗ ಜಾಸ್ತಿ ಸಣ್ಣ ಅಂತ ಹೇಳಿದ್ದಾರೆ ಅಷ್ಟೇ. ಆದರೆ ಸಣ್ಣಗೆ ಆಮೇಲೆ ಅರ್ಥ ಆಗುತ್ತೆ, ಆದರೆ ಸ್ವಲ್ಪ ನಿಧಾನವಾಗಿ ಅರ್ಥ ಆಗುತ್ತೆ ಅಷ್ಟೇ. ಹಾಂ, ನೆಕ್ಸ್ಟ್ ಕ್ವಶನ್.
ಅಳ್ತವ್ರೆ.
ಇಲ್ಲ
ಏ, ಆನ್ಸರ್ ಕರೆಕ್ಟ್ ಇಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಇಲ್ವಂತೆ.
ಇವ್ರು ವಾದ ಮಾಡೋದು ಜಾಸ್ತಿ ಇವರು.
ವಾದ ಮಾಡೋದು ಕೇಳಲ್ವಾ? ಹೇಳ್ ಹೇಳ್ತಾ ಇದ್ದೀನಿ.
ಹಾ ಸರಿ ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಆಗಿ ಬರೋಣ.
ಇವಾಗ ನನ್ನ ಆನ್ಸರ್ ಬೇಕು.
ಸಣ್ಣ ಮುನ್ನು ನಿಜವಾಗ್ಲೂ ಜಗಳ ಆಡ್ತಾರಾ?
ಹ್ಮ್ ಆಡ್ತಾರೆ, ಯಾರಿಲ್ಲ ಅಂದಿದ್ದು.
SannuMunnu ಜಗಳ ಆಡ್ತಾರಾ?
ಹಾ,
ಯಾವ ಥರ ಜಗಳ ಆಡ್ತಾರೆ, ಯಾವ ವಿಷಯಕ್ಕೆ ಜಗಳ ಆಡ್ತಾರೆ?
ಅಂದ್ರೆ ದೊಡ್ಡ ವಿಷಯನೇ ಕಾಂಪ್ರ ಆಗ್ಬಿಡ್ತಾರೆ ಬೇಗ. ಚಿಕ್ಕದನ್ನ ಮಾತಾಡ್ತಾ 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 ಬಿಟ್ಕೊಡೋದೇ ಇಲ್ಲ. ಅವ್ರಿಬ್ರು ಇದ್ರೆ ಹೆಂಗಂತ ಗೊತ್ತಿಲ್ಲ, ಬಟ್ ನಾವಿದ್ರಂತೂ ನಾವಿರೋದ್ರಿಂದನೇ ಜಾಸ್ತಿ ಮಾಡ್ಕೊಬಿಡ್ತಾರೆ ಇನ್ನು.
ಓ ಆ ಥರ.
ಹ್ಮ್
ಧನ್ಯ ಅವರೇ, ಅವ್ರು ಜಗಳ ಮಾಡ್ತಾರಲ್ವಾ, ನೀವು ಅದಕ್ಕೆ ಹ್ಞೂ ಅಂತಾನೆ ಹೇಳ್ತೀರಾ ಅಂತ ಗೊತ್ತಾಯ್ತು.
ಹಾ, ಜಗಳ ಮಾಡ್ತಾರೆ, ಆದರೆ ಆ ಜಗಳ ನನಗೆ ಸೀರಿಯಸ್ನೆಸ್ಸೇ ಒಂದಿರಲ್ಲ.
ಹಾಂ,
ಯಪ್ಪ ಯಾವ ಥರ ಅಂತ ನಾನು ಹೇಳಿದ್ರೆ ಅದು ಮಕ್ಕಳಾಟಿಗೆ ಜಗಳ, ನನಗೆ ಯಾವುದಂತಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ ಆ ಜಗಳ. ಆದರೆ ನನಗೆ ಏನು ಅನಿಸುತ್ತೆ ಗೊತ್ತಾ, ಇದು ಲಾಸ್ಟಿಗೆ ಸೀರಿಯಸ್ ಆದರೆ ನನಗೆ ಭಯ ಆಗುತ್ತೆ, ನಾನೇ ಹತ್ಬಿಡ್ತೀನಿ ಈ ಥರ ಮಾಡಿಕೊಂಡ್ರೆ ಏನು ಕತೆ ಅಂತ. ನೋಡಬೇಕಾದ್ರೆ ಒಂದು ಹತ್ತು ನಿಮಿಷ ಆದ ನಂತರ ನಾನು ಇವರು ಅಲ್ಲಿಗೆ ಬಂದಾಗ ಫುಲ್ ಫನ್ನಿಯಾಗಿ ಮಾತಾಡ್ತಿದ್ದಾರೆ, ಏನಂತ ಹೇಳಿ ಅದಕ್ಕೆ ಅಂತವರಿಗೆ ಅಂತ ನಂಗಾಗುತ್ತೆ.
ಗಾಯ್ಸ್, ನಾವೇನಾದ್ರೂ ಜಗಳ ಆಡ್ತಿರೋದು ನೋಡಿ ಶಾಕ್ ಆಗ್ಬಿಟ್ಟಿರ್ತಾರೆ, ಧನ್ಯ ಆಗಿರ್ಲಿ ಚೂರಿ ಆಗಿರ್ಲಿ, ಅದನ್ನ ಹೇಳ್ಕೊಂತ ಇದ್ದಾರೆ. ಆ ನೆಕ್ಸ್ಟ್ ಕ್ವಶನ್ ಇದೆ ನೋಡಿ. ಹಾ
ಸರಿ, ಹಾಂ, ನೀವು ಆ ಟೈಮಲ್ಲಿ ಜಗಳ ಆದಾಗ ನೀವು ಅಲ್ಲಿದ್ದರೆ ಆ ಟೈಮಲ್ಲಿ ನೀವು ಏನು ಮಾಡ್ತೀರಾ?
ಅವಕ್ಕಂಗ ಈ ಸಲ
ಹಾ ಏನ್ ಮಾಡ್ತೀಯಮ್ಮ ಇವಾಗ ಜಗಳ ಆಡ್ತಿರ್ತೀವಿ ನಾವು, ಆ ಟೈಮಲ್ಲಿ ನೀವೇನ್ ಮಾಡ್ತಿರ್ತೀರಾ ನೀವು ಜೊತೆಗಿದ್ದಾಗ?
ಹಾ, ಯಾರು ನನ್ನ ಮಾತನ್ನ ಕೇಳ್ತಾರೆ ಫಸ್ಟ್ ಅವರಲ್ಲಿಗೆ ಹೋಗಿ ಸ್ವಲ್ಪ ಸಮಾಧಾನ ಮಾಡ್ತೀನಿ. ಹೀಗೆಲ್ಲ ಹೀಗೆ ಸ್ವಲ್ಪ ಸಮಾಧಾನದಲ್ಲಿ ಇರ್ರಿ ಫಸ್ಟ್, ನಾನು ಮಾ ಹೇಳೋದನ್ನ ಕೇಳಿ ಅಂತ ನಾನು ಅದನ್ನ ಫಸ್ಟ್ ಹೇಳ್ತೀನಿ, ಸರಿನಾ?
ಆವಾಗ ನೀವು ಅಳ್ತಿರ್ತೀರಾ ಅವ್ರು ಜಗಳ ಆಡ್ಬೇಕಾದ್ರೆ?
ಕೇಳದಿದ್ರೆ ಹಾ ಅಳ್ತಿರ್ತೀನಿ.
ಯಾಕೆ ಅಳ್ತೀರಾ?
ಅವರು ಜಗಳ ಮಾಡೋದು ಅಳೋದು ನಾನು.
ಯಾಕೆ? ಅಲ್ಲ, ನಾವಿಬ್ರು ಜಗಳ ಮಾಡ್ತಿದ್ರು ಇವ್ರೇನಕ್ಕೆ ಅಳ್ತೀರಾ?
ಅಂದ್ರೆ ನಂಗೆ ಬೇಜಾರು, ಇವರು ಒಟ್ಟಿಗಿದ್ರೇನೆ ನಂಗೆ ಇಷ್ಟ ಗೈಸ್. ಅಂದ್ರೆ ಯಾವ ಥರ ಅಂದ್ರೆ ಇವರು ಒಟ್ಟಿಗಿದ್ರೆ ಮಕ್ಕಳಾಟಿಗೆ ಥರ ಖುಷಿ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಅಯ್ಯ ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ, ಮಾತಾಡ್ಕೊಂಡು ಫನ್ನಿಯಾಗಿ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಎಲ್ಲ ಇರ್ತಾರೆ. ಅವಾಗ ನಂಗೆ ಖುಷಿ ಆಗುತ್ತೆ, ಅಯ್ಯ ಎಷ್ಟು ನನಗೆ ಮಕ್ಳು ಥರ ಆಗುತ್ತೆ ಒಂದು ನನ್ನ ಮಕ್ಳು ಥರ. ಆದರೆ ಅದೇ ಎಲ್ಲಿ ಆದರೂ ಏನು ಹೇಳಿದ್ರಿ, ಅಯ್ಯೋ ಮರ್ತೇ ಬಿಟ್ಟೆ,
ಗಜ್ಜ ಗಜ್ಜ ಏನ್ ಹೇಳಿದ್ರಿ ಮರ್ತೇ ಬಿಟ್ಟೆ.
ಗಂಜ ಏನ್ ಹೇಳಿದ್ರಿ?
ಏನು ಹೇಳಿದ್ರು ಲಾಸ್ಟಿಗೆ ಅದೊಂದು?
ಅದೇ ಅಮ್ಮ, ಜಗಳ ಮಾಡ್ಬೇಕಾದ್ರೆ ಮಕ್ಳ ತರ
ಅದೇ ಮಕ್ಕಳ ಥರ.
ಹ್ಮ್ ಅಷ್ಟೇ
ಆಡ್ತೀವಿ ಅಷ್ಟೇನಾ?
ಅಷ್ಟೇ ಅಷ್ಟೇ
ಅಷ್ಟೇ.
ಗೈಸ್ ಗೊತ್ತಾಯ್ತಾ?
ಅಷ್ಟೇ.
ಅಂದ್ರೆ ಅವ್ರು ಜಗಳ ಮಾಡ್ಬೇಕಾದ್ರೆ ಅವರು ಪಾಪ ತುಂಬಾ ಟೆನ್ಷನ್ ಆಗಿ ನಮ್ ಜೊತೆ ಯಾರು ಸಮಾಧಾನ ಮಾಡಕ್ಕೆ ಅವ್ರ ಕೈಲಿ ಆಗುತ್ತೆ ಅವ್ರಿಗೆ ಹೋಗಿ ಸಮಾಧಾನ ಮಾಡ್ತಿರ್ತಾರೆ.
ಅದೆಲ್ಲ ಬಿಡಿ, ನಾವು ಬೇರೆ ಅಷ್ಟು ಟೆನ್ಷನ್ ಮಾಡ್ಕೊಳ್ಳಲ್ಲ, ನಮ್ಗಿಂತ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದಾದ್ರೆ ಮೇಯ್ನ್ ಆಗಿ ಇವಳು.
ಹಾ ಗೈಸ್, ನಾವು ಅಷ್ಟು ಟೆನ್ಷನ್ ಮಾಡ್ಕೊಂಡಿರಲ್ಲ, ವಾದ ಮಾಡ್ಕೊಂಡು ಹೆಂಗೋ ಜಗಳ ಆಡ್ತಾ ಇರ್ತೀವಿ
ನಮ್ಗೆ ಗೊತ್ತು ನಾವು ಸ್ವಲ್ಪ ಹೊತ್ತಲ್ಲಿ ಮತ್ತೆ ಕಾಂಪ್ರಮೈಸ್ ಆಗೇ ಆಗ್ತೀವಿ ಅಂತ ನನ್ಗೊಂದು ಕಾನ್ಫಿಡೆಂಟ್ ಇದೆ. ಬಟ್ ಇವಳು ಹಂಗಲ್ಲ, ಅಯ್ಯೋ ಅಯ್ಯೋ ದೇವ್ರೇ ಆ ಥರ.
ಹಾ ನನಗೆ ನನ್ನ ಮೈಂಡ್ ಎಲ್ಲೆಲ್ಲಿ ಹೋಗುತ್ತೆ.
ಅಂತ ಭಯ ತುಂಬಾ ಜಾಸ್ತಿ ಇದೆ ಧನ್ಯನಿಗೆ.
ಇವಾಗ ನಂದ
ಹಾ
ಹಾ ನೀನೆ
ಹಾ
ಇವ್ರು ಜಗಳ ಆಡ್ದಾಗ ನಾನು ಮಾಡೋದು ಮೂರು ಸ್ಟೆಪ್ಪು. ಫಸ್ಟ್ ಸ್ಟೆಪ್ಪು ಮಂಜಣ್ಣನ ಹತ್ರ ಹೋಯ್ತೀನಿ, ಸಮಾಧಾನ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಇವ್ರು ಮಾತಾಡೋಕ್ಕೆ ಬಿಡಲ್ಲ, ಬಾಗ್ಲಾಕ್ಬಿಡ್ತೀನಿ ಮಂಜಣ್ಣನ ರೂಮಲ್ಲಿ.
ಮನೆಗೆ ಹೋಗ್ಬಿಟ್ಟು
ಸೆಕೆಂಡ್ ಸ್ಟೆಪ್ಪು ಸಣ್ಣ ಅಕ್ಕನ ಹತ್ರ ಬಂದು ಸಮಾಧಾನ ಮಾಡ್ತೀನಿ. ಆವಕ್ಕೂ ನಾನು ಇಲ್ಲಿ ಇರಲ್ಲ ಇರಲ್ಲ ಅಂದ್ಬಿಟ್ಟು ಕೈ ಬಿಡ್ಸ್ಕೊಂಡು ಹೊಂಟೋಯ್ತಾರೆ ರೂಮ್ಗೆ.
ಹಾ
ನಾನು ಇವರಿಬ್ರು ಮಾತಾಡೋದು ನೋಡಿ ಭಯ ಆಗಿ ನಾನೇ ಮನೆಗೆ ಹೋಗ್ತೀನಿ. ಅಷ್ಟೇ ಮೂರು ಸ್ಟೆಪ್ ನಾನು ಮಾಡೋದು.
ಇದು ಕರೆಕ್ಟ್ ಆನ್ಸರ್
ಕರೆಕ್ಟಾಗಿ ಹೇಳಿದ್ದಾನೆ ಗೈಸ್,
ಗೈಸ್
ಒಂದು.
ಕರೆಕ್ಟಾಗಿ ಹೇಳಿದ್ದಾನೆ. ನಾವು ಜಗಳ ಆಡ್ಬೇಕಾದ್ರೆ ಅವನು ಒಮ್ಮೆ ಇಲ್ಲಿಂದ ಪಾರಾಗೋಣ ಅಂತ ಹೋಗ್ಬಿಡ್ತಾನೆ, ಓಡ್ಕೊಂಡು ಹೋಗ್ತಾನೆ ಭಯದ.
ಭಯಾನೇ ಆಗ್ಬಿಡುತ್ತೆ ನನಗೆ ಇಬ್ರು. ಅದಕ್ಕೆ ನಾನು ದೂರ ಇದ್ರೆ ಯಾವಾಗ ಸರಿ ಹೋಯ್ತಾರೆ ಅವರು.
ಗಾಯ್ಸ್ ಅವನ್ ಏನಕ್ಕೆ ಆ ಥರ ಹೋಯ್ತಾನೆ ಅಂತ ಅಂದ್ರೆ, ನಾನು ಹೋದ್ಮೇಲಾದ್ರೂ ಅವ್ರು ಸೈಲೆಂಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಹೋಯ್ತಾನೆ ಅಷ್ಟೇ, ಬೈಕೆ ಅಂತ ಓಡೋಗಲ್ಲ. ಅಪ್ಪ ನಾನು ಹೋದ್ಮೇಲಾದ್ರೂ ಅವರು ನೆಕ್ಸ್ಟ್ ಟೈಮ್ ನಾನು ಬರೋಷ್ಟೊತ್ತಿಗೆ ಇನ್ನೊಂದು ಒನ್ ಒನ್ ಅವರ್ ಎರಡು ಅವರ್ ಬಿಡ್ಕೊಂಡು ಬಂದ್ರೆ ನಾನು ಸರಿ ಆಗ್ಬಿಟ್ಟಿರ್ತಾರೆ, ಅವಾಗ ಅವ್ರ ಜೊತೆ ಕರೆಕ್ಟಾಗಿ ಇರ್ಬೋದು, ಅವಾಗ ಖುಷಿ ಖುಷಿಯಾಗಿರ್ತಾರೆ ಅನ್ನೋದಕ್ಕೆ ಅವ್ನು ಹೊಟ್ಟೋಯ್ತಾನೆ ಅಷ್ಟೇ
ಸರಿ ಆಗ್ತದೆ. ಮತ್ತೆ ಅವನ ಮೈಂಡಲ್ಲಿ ಒಂದಿದೆ, ಮೂರನೇ ಅವ್ರಿದ್ರೆ ಜಗಳ ಸ್ವಲ್ಪ ಜಾಸ್ತಿ
ಜಾಸ್ತಿ
ಜಾಸ್ತಿ ಆಗುತ್ತೆ.
ಆಗುತ್ತೆ ಅಂತ.
ಅಂತ.
ಆಮೇಲೆ ಸೆಂಟ್ರಲ್ಲಿ ನನ್ನ ನೋಡ್ಚೂರು ಹೆಂಗ್ ಮಾಡ್ತಾರೆ ಇವ್ರು ಅಂತ ಇವ್ರು ಅಂತ ನೋಡ್ಚೂರು ಇವ್ರು ಹೆಂಗ್ ಆಡ್ತಾರೆ ಇವ್ರು ಅಂತ.
ಯಾರನ್ನೂ ನಿಂಗೆ ಯಾರ ಪರ ನಿಲ್ಲೋಕ್ಕೂ ಆಗಲ್ಲ ಆ ಟೈಮಲ್ಲಿ.
ಹ್ಞೂ, ಅದಕ್ಕೆ
ಯಾರ ಪರ ನಿಂತ್ರು ಅವರಾಗಿ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ಅವನು ಯಾರ ಪರನೂ ನಿಲ್ಲಲ್ಲ, ಅವ್ನ ಪಾಡಿಗೆ ಅವ್ನು ಸೈಲೆಂಟಾಗಿ ಇದ್ಬಿಡ್ತಾನೆ, ಇಲ್ಲ ಓಡೋಗ್ಬಿಡ್ತಾನೆ, ಅವರೇ ಕಾಂಪ್ರೂವ್ ಆಗ್ಬಿಡ್ಲಿ ಅಂತ ಬಿಟ್ಟೊಟ್ಟೋಗ್ಬಿಡ್ತಾನೆ ಗೈಸ್.
ನೆಕ್ಸ್ಟ್ ಕ್ವಶನ್ ಕೇಳೋಣ.
ನೆಕ್ಸ್ಟ್
SannuMunnu ಇಬ್ರು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ಹಾ ಅಂದ್ರೆ ಒಬ್ರಿಗೊಬ್ರು ಅಲ್ವಾ? ಅದು ವಿಡಿಯೋ ಮುಂದೆ ಮಾತ್ರನಾ ಅಥವಾ ನಿಜ ಲೈಫಲ್ಲಿ ಕೂಡ ಕೊಡ್ತಾರಾ?
ನಾನೇ ನನಗೆ ಅಲ್ವಾ
ಹಂಗೆ ಇದ್ದಾರೆ ಅಂದ್ರೆ ಇದು ಎಷ್ಟೋ ಜನಕ್ಕೆ ಡೌಟ್ ಇದೆ, ಎಲ್ಲಾರು ಕಮೆಂಟ್ ಮಾಡಿ ಕೇಳ್ತಿರ್ತಾರೆ ಚೂರಿ ಏನಂತ, ಅವರು ರೆಸ್ಪೆಕ್ಟ್ ಕೊಟ್ಟು ಇಷ್ಟೊಂದು ಮಾತಾಡ್ತಾರಲ್ಲ, ಇವರು ಬ್ಯಾಕ್ ಕ್ಯಾಮ್ರಾದಲ್ಲೂ ಹಿಂಗೆ ಇರ್ತಾರಾ ಅನ್ನೋದು ಅವ್ರಿಗೆ ಸ್ವಲ್ಪ ಡೌಟ್ ಇದೆ,
ಹಾ, ನಿಂಗೆ ಚೂರಿ.
ಹ್ಮ್
ಎಷ್ಟೋ ಜನ ಕೇಳಿದ್ದಾರೆ. ಅದಕ್ಕೆ ಅಂಥವ್ರಿಗೆ ನಾನು ಈ ಕ್ವಶನ್ ಹಾಕಿದ್ದು. ನೀನು ಹೇಳು ನೋಡೋಣ.
ನಿಮಗೆ ನೀವಿಬ್ರು ಹೇಳ್ಬೇಕು.
ಹಿಂಗೆ ಇರ್ತಾರೆ. ಅವಾಗ ಫಸ್ಟಿನ ನೋಡಿದಾಗ ಹಿಂಗೆ ಹೋಗಿ ಬನ್ನಿ ಅಂತಲೂ ಮಾತಾಡ್ಸ್ತಾರೆ. ಮನೇಲೂ ಅಷ್ಟೇ ಹಂಗೆ ಇರ್ತಾರೆ. ಒಂದು ಸ್ವಲ್ಪ ಏನೋ ಜಗಳ ಆಡ್ಬೇಕಾದ್ರೆ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಾರ್ಮಲ್ ಟೈಮಲ್ಲೆಲ್ಲ ಹೋಗಿ ಬನ್ನಿ ಅಂತಲೇ ಮಾತಾಡಿಸ್ತಾರೆ.
ಓಕೆ, ನೀವು ಅಮ್ಮ?
ರೆಸ್ಪೆಕ್ಟ್ ಕೊಡ್ತಾರೆ ನಿಜ ಹೇಳ್ಬೇಕಂದ್ರೆ. ಅಂದರೆ ಎಲ್ಲಿಯಾದರೂ ಸಿಟ್ಟು ಬಂದಾಗ ಹೋಗ ಓ ಬಾರಮ್ಮ ಅಂತ ಹೇಳಲ್ಲ, ಏ ಬಾರೆ ಅಂತ ಹೇಳ್ಬಿಡ್ತಾರೆ.
<laughs>
ಮತ್ತೆ ಬಾರಮ್ಮ, ಸಾರಿ ಅಮ್ಮ, ಬನ್ನಿ ಬನ್ನಿ ಸರಿನಾ, ನಾನು ಆ ಥರ ಹೇಳಲ್ಲ ಆಯ್ತಾ ಅಂತ ಸಮಾಧಾನ ಮಾಡ್ತಾರೆ ಅವ್ರಿಗೆ.
ಅದು ತಮಾಷೆ ಥರ ಹೇಳೋದು
ರೆಸ್ಪೆಕ್ಟ್ ಕೊಡ್ತಾರೆ.
ಗಾಯ್ಸ್, ಅದೇ ಒಂದೊಂದು ಟೈಮಲ್ಲಿ ರ್ಯಾಶ್ ಆದಾಗ, ಅಂದರೆ ಹೇಳಿದ ಮಾತು ಕೇಳದೆ ಇದ್ದಾಗ ಆ ಥರ ಆಲ್ಮೋಸ್ಟ್ ಎಲ್ಲ ಹುಡುಗರಿಗೂ ಕೋಪ ಬಂದೇ ಬರುತ್ತೆ.
ಬಾಕಿದ ಆಲ್ಮೋಸ್ಟ್ ಟೈಮಲ್ಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರಾ?
ಅವಾಗ ಅಷ್ಟೇ.
ಹಾಂ, ಬಾಕಿ ಟೈಮಲ್ಲೆಲ್ಲ ರೆಸ್ಪೆಕ್ಟ್ ಕೊಟ್ಟು
ಹ್ಞೂ
ಹಾ, ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು
ಮಾತಾಡ್ತಾರಪ್ಪ.
ಬರೀ ವ್ಲಾಗಲ್ಲಿ ಅಂತಲ್ಲ, ಔಟ್ ಸೈಡ್
ಮಾತಾಡ್ತೀರಾ, ರಿಯಲ್ ಲೈಫಲ್ಲೂ ಕೊಡ್ತಾರೆ.
ಓಕೆ, ನೆಕ್ಸ್ಟ್ ಇಬ್ಬರಲ್ಲಿ ಯಾರು ಸಾಫ್ಟ್,
ವಿಡಿಯೋ ಸ್ವಲ್ಪ ಲೆಂತ್ ಇರೋ ಕಾರಣದಿಂದ ನೆಕ್ಸ್ಟ್ ಪಾರ್ಟ್ ಅಂತ ಹೇಳಿ ಪಾರ್ಟ್ ಟೂನ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತಾ ಇದ್ದೀನಿ.
ಹಾ, ನಾನು
ನಿಮಗೆ ಅಕ್ಕ.
ಜಾಸ್ತಿ ಸಾಫ್ಟ್?
ನೆಕ್ಸ್ಟ್ ಡೇನೇ ಬಿಡ್ತೀನಿ, ಬೇಜಾರು ಮಾಡ್ಕೊಬೇಡಿ, ವೆಯ್ಟ್ ಮಾಡ್ತೀರಿ ನೆಕ್ಸ್ಟ್ ವ್ಲಾಗಿಗೋಸ್ಕರ.
ನನ್ಗ ಸಾಫ್ಟ್ನೆಸ್ ಅಂದರೆ ಮುನ್ನು.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.